Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತೊಂದು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅನ್ನೋದ್ರ ಬಗ್ಗೆ ತಿಳಿಸಿ ಹೇಳ್ತಾ ಇದ್ದೀನಿ. ನೋಡಿ, ಇದನ್ನು ಈ ಪ್ಯಾಕೆಟಲ್ಲಿ ಇದೆಯಲ್ಲ, ಇದು ಬಾರ್ಲಿ ಅಕ್ಕಿ ಅಂತ ಕರೀತಾರೆ ಇದನ್ನು. ಇದು ಸುಮಾರು ಜನಕ್ಕೆ ಹಿಂದಿನಿಂದನೂ ಗೊತ್ತು. ಬಸರಿಯರಿಗೆ ಎಲ್ಲರಿಗೂ ಕಾಲು ಊದ್ಕೊಂಡ್ರೆ ಎಲ್ಲನೂ ಇದನ್ನು ನೀರಲ್ಲಿ ನೆನೆ ಹಾಕಿಬಿಟ್ಟು ಬೇಯಿಸಿ ಅದರ ನೀರನ್ನು ಕುಡಿದ್ರೆ ತುಂಬ ಬೇಗ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ, ಇದನ್ನು ನಾನು ಓಪನ್ ಮಾಡಿ, ಆದರೆ ಇದು ಎಲ್ಲರಿಗೂ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿ ತುಂಬ ಜನಕ್ಕೆ ಗೊತ್ತೇ ಇಲ್ಲ ಅದು. ನೋಡಿ, ಇದು ಈ ಥರ ಹಾಕ್ತಾ ಇದ್ದೀನಿ. ನೋಡಿ, ಇದು ಹೇಗಿರುತ್ತೆ ಅನ್ನೋದು ನಿಮಗೆ ಕಾಣುತ್ತೆ. ಇದು ನೀವು ಅಂಗಡಿಯಿಂದ ತಂದಿಟ್ಕೊಂಡು ಈ ಥರ ಬಾಣಲಿ ಒಳಗೆ ಏನೂ ಹಾಕಿಲ್ಲ ನಾನು, ಆಯಿಲು ಏನೂ ಹಾಕಿಲ್ಲ, ಸುಮ್ಮನೆ ಬೆಚ್ಚಗೆ ಮಾಡ್ತಾ ಇದ್ದೀನಿ ಇದನ್ನು. ನೋಡಿ, ಹೀಗೆ ಕೆಂಪು ಹುರಿಬೇಕು ಅಂತ ಏನೂ ಇಲ್ಲ, ಸ್ವಲ್ಪ ಇದು ಬೆಚ್ಚಗಾಗೋ ಹಾಗೆ ಕೈಯಲ್ಲಿ ಹಿಡ್ಕೊಂಡ್ರೆ ಹೀಗೆ ಬೆಚ್ಚಗೆ ಕಾಣೋ ಹಾಗೆ ನೀವು ಮಾಡಿಕೊಂಡ್ರೆ ಸಾಕು. ಇದನ್ನು ಮಿಕ್ಸಿಗೆ ಹಾಕಿಬಿಟ್ಟು ಪೌಡ್ರ್ ಮಾಡ್ಕೊಳ್ಬೇಕು. ಪೌಡ್ರ್ ಅಂತ ತುಂಬ ನುಣ್ಣಗಿಲ್ದಿದ್ರೂ ಪರವಾಗಿಲ್ಲ, ಇಲ್ಲ ನುಣ್ಣಗಿದ್ರೆ ನೀವು ಜರಡಿ ಹಾಕ್ಕೊಂಡು ಇಟ್ಕೊಳ್ಳಿ. ಒಂದು ಡಬ್ಬಿಯಲ್ಲಿ ಇಟ್ಕೊಂಡು ಸಾಧಾರಣವಾಗಿ ಚಪಾತಿ ಮಾಡ್ತಾನೆ ಇರ್ತೀರಲ್ವ, ಆ ಚಪಾತಿ ಹಿಟ್ಟು ಕಲಸೋವಾಗ ಇದನ್ನು ನೀವು ಒಂದು ಸ್ಪೂನ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಕಲಸಿ ಈ ಸತಿ ನೀವು ಇದನ್ನು ಟ್ರೈ ಮಾಡಿ ಚಪಾತಿ ಮಾಡೋದ್ರಿಂದ ಆ ಚಪಾತಿ ಎಷ್ಟು ಸ್ಮೂತಾಗುತ್ತೆ ಅನ್ನೋದು ನಿಮಗೆ ಖಂಡಿತ ನೀವು ಮಾಡಾದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಬರೀ ಚಪಾತಿಗೆ ಅಂತ ಅಲ್ಲ, ಇದನ್ನು ನೀವು ರೊಟ್ಟಿಗೆ ಅಥವಾ ಬೇರೆ ಏನಾದರೂ ಇಡ್ಲಿ ಹಿಟ್ಟಿಗೆ, ದೋಸೆ ಹಿಟ್ಟಿಗೆ ಎಲ್ಲ ಕೂಡ ಒಂದು ಸ್ಪೂನ್ ನೀವು ಇದನ್ನು ಈ ಹಿಟ್ಟನ್ನು ಬೆರೆಸ್ಬೋದು. ಮನೆಯಲ್ಲಿ ಚಿಕ್ಕವರಿಂದ ದೊಡ್ಡವ್ರಿಗೂ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಯೂರಿನ್ ಇನ್ಫೆಕ್ಷನ್ ಇದ್ದರೆ ಇದ್ರ ಜ್ಯೂಸ್ ಕುಡಿಬೋದು. ಇದನ್ನು ಪೌಡ್ರ್ ಹಾಕ್ಕೊಂಡು ಬಿಸಿನೀರಿಗೆ ಕುಡಿಯೋದ್ರಿಂದ ಸೀನಿಯರ್ ಸಿಟಿಸನ್ಸ್ ಅಂತೂ ತುಂಬ ಒಳ್ಳೆಯದಿದು. ನೋಡಿದರೆ ಏನು ಕಷ್ಟ ಇಲ್ಲ, ನೀವು ರೆಡಿ ಪೌಡ್ರು ಸಿಕ್ಕತ್ತೆ. ಆದರೆ ರೆಡಿ ಪೌಡ್ರ್ ಬದಲು ನೀವು ಕಷ್ಟ ಇಲ್ಲದೆ ಮನೇಲಿ ರೆಡಿ ಮಾಡ್ಕೋಬೋದು. ನೋಡಿ, ಈಗ ಇದನ್ನು ಬೆಚ್ಚಗೆ ಮಾಡ್ತಾ ಇದ್ದೀನಲ್ವ, ಇದನ್ನು ನೋಡಿ ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ಗ್ರೈಂಡ್ ಮಾಡಿದ ಮೇಲೆ ಇದು ಯಾವ ಥರ ಹೀಗೆ ಪೌಡ್ರ್ ಆಗಿದೆ ನೋಡಿ. ಹೊರಗಡೆ ಅಂಗಡಿಗಳಲ್ಲೂ ಸಿಗುತ್ತೆ ಇದು. ಬಾರ್ಲಿ ಪೌಡ್ರ್ ಅಂತ ಕೇಳಿದರೆ ನಿಮಗೆ ಕೊಡ್ತಾರೆ. ಆದರೆ ಅದಕ್ಕೆ ಏನಂದರೆ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರಲ್ವ, ಅದರಿಂದ ನೀವು ಈ ಅಂಗಡಿಯಲ್ಲಿ ಪ್ರಾವಿಷನ್ಸ್ ತರಿಸ್ತಾನೆ ಇರ್ತೀರಾ, ತರ್ತಾ ಇರ್ತೀರಾ. ಆವಾಗ ಇದನ್ನು ತಂದುಕೊಂಡು ನೀವು powder ಮಾಡೊಂದು ಡಬ್ಬಿಯಲ್ಲಿ ಹಾಕಿಟ್ಕೊಂಡ್ರೆ ಇದು ಎಷ್ಟೊಂದಕ್ಕೆ ಉಪಯೋಗ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಚಪಾತಿಗಂತೂ ಇನ್ಮೇಲೆ ಮರೀದೇ ಒಂದು ಸ್ಪೂನ್ ಹಾಕಿ ಹಿಟ್ಟು ಕಲಸಿ ಚಪಾತಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅದು ಬೇರೆದೇ ಒಂದು ಸ್ಮೂತ್ನೆಸ್ ಇದೆ ಅನ್ನೋದು ಗೊತ್ತಾಗುತ್ತೆ. ಇದನ್ನು ನೀವು ಬಿಸಿನೀರು ಹಾಕಿ ಗಂಜಿ ಥರ ಮಾಡಿ ಕುಡಿಬೋದು. ಬಾರ್ಲಿ ಅಕ್ಕಿ ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಮಾಡಿಕೊಂಡು ಅದನ್ನು ಮಿಕ್ಸರಲ್ಲಿ ಇದರಲ್ಲಿ ಕುಕ್ಕರಲ್ಲಿಟ್ಟು ಬೇಯಿಸ್ಕೊಂಡು ಅಷ್ಟೆಲ್ಲ ಪಂಚಾಯಿತಿ ಯಾರು ಮಾಡೋರು ಅಂತ ಎಷ್ಟೋ ಜನ ಅದಕ್ಕೆ ಗಮನ ಕೊಡಲ್ಲ. ಆದರೆ ಈ ಥರ ಮಾಡೋದ್ರಿಂದ ನೀವು ಈಸಿ ಮೆಥಡ್ ಇದು, ನೀವು ಯಾವಾಗ ಬೇಕಾದ್ರೂ ಮಾಡಿಕೊಂಡು ಕುಡಿಬೋದು. ಸಂಡೇ ಸಂಡೇ ಮನೆಯವ್ರಿಗೆಲ್ಲರಿಗೂ ಇದ್ರದ್ದೇ ಜ್ಯೂಸ್ ಥರ ಅಥವಾ ಕಷಾಯದ ಥರ ಮಾಡಿ ಕೊಡ್ಬೋದು. ನೋಡಿದ್ರಾ, ಬಾರ್ಲಿ ಅಕ್ಕಿ ಆಯುರ್ವೇದಿಕ್ಕಾಗಲಿ ಹೋಮಿಯೋಪತಿಯಲ್ಲಾಗಲಿ ಎಷ್ಟೋ ಔಷಧಿಗಳಿಗೆ ಬಳಸ್ತಾರೆ. ಇದನ್ನು ನೀವು ಮನೆಯಲ್ಲಿ ಯಾಕೆ ಈ ಥರ ಮಾಡಬಾರ್ದು ಅಲ್ವಾ? ನೋಡಿ, ಈಸಿ ಮೆಥಡ್ ತೋರಿಸಿದ್ದೀನಿ. ಇನ್ಮೇಲೆ ನೀವು ಇದನ್ನು ಖಂಡಿತ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮಗೆ ಧನ್ಯವಾದಗಳು. ಇದೇ ವಿಡಿಯೋನ ನಾನು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಹಾಕ್ತೀನಿ. ನೀವು ಖಂಡಿತ ಫಾಲೋ ಮಾಡಿ. ನಮಸ್ಕಾರ.